ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ 9ನೇ ತರಗತಿ ಪರಿಷ್ಕೃತ 2024 ಭಾಗ 2ರಲ್ಲಿ ಬರುವಂತಹ ಅಹೋಮ್ ಸಾಮ್ರಾಜ್ಯ, ಅದರ ಬಗ್ಗೆ ತಿಳ್ಕೊಳ್ಳೋಣ. history ಇತಿಹಾಸ, ಅಧ್ಯಾಯ 17, ಅಹೋಮ್ ರಾಜಮನೆತನ, ಮೊಘಲರು ಮತ್ತು ಮರಾಠರು, ಇಷ್ಟು ತಿಳ್ಕೊಳ್ಳೋಣ. ನಾವು ಈ ವಿಡಿಯೋದಲ್ಲಿ ಅಹೋಮ್ ರಾಜಮನೆತನದ ಬಗ್ಗೆ ಮಾತ್ರ ತಿಳ್ಕೊಳ್ಳೋಣ. ಈ ಅಧ್ಯಾಯದಲ್ಲಿ ಕೆಳಗಿನ ಅಂಶಗಳನ್ನು ತಿಳಿಯುತ್ತೇವೆ. ಅಹೋಮ್ ರಾಜಮನೆತನ ಹಾಗೂ ಅವರ ಸಾಧನೆಗಳು, ಮೊಘಲರು, ಸಾಹಿತ್ಯ, ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರಗಳಿಗೆ ಮೊಘಲರ ಕೊಡುಗೆಗಳು, ಮರಾಠ ರಾಜ್ಯದ ಉಗಮ ಹಾಗೂ ಶಿವಾಜಿ ಆಡಳಿತ, ಇಷ್ಟಿದೆ. ಇದರಲ್ಲಿ ನಾವು ಅಹೋಮ್ ರಾಜಮನೆತನ ಹಾಗೂ ಅವರ ಸಾಧನೆಗಳನ್ನು ತಿಳಿದುಕೊಳ್ಳೋಣ. ಅಹೋಮ್ ರಾಜಮನೆತನ. ಅಹೋಮ್ ಮೂಲತಃ ಮಂಗೋಲ್ ಜನಾಂಗದ ಶಾನ್ ಬುಡಕಟ್ಟಿಗೆ ಸೇರಿದ ಒಂದು ಬಣ. ಅವರು 13ನೇ ಶತಮಾನದ ಪ್ರಾರಂಭದಲ್ಲಿ ಈಗಿನ ಮ್ಯಾನ್ಮಾರ್, ಅಂದರೆ ಬರ್ಮಾ ಅಂತಾರಲ್ಲ, ಅದನ್ನು ಈಗ ಮ್ಯಾನ್ಮಾರ್ ಅಂತ ಕರೀತಾರೆ, ಮತ್ತು ಥಾಯ್ಲ್ಯಾಂಡ್ ದೇಶಗಳಿಂದ ಭಾರತದ ಈಗಿನ ಅಸ್ಸಾಂ ಭಾಗದಲ್ಲಿ ಬಂದು ನೆಲೆಸಿದರು. ಹೊರಗಿನಿಂದ ಬಂದವರಾದರೂ ಅವರು ಬಹಳ ಬೇಗನೆ ಭಾರತದ ಸಂಸ್ಕೃತಿಯನ್ನು ತಮ್ಮದಾಗಿಸಿಕೊಂಡರು. ನೋಡಿ, ಇಲ್ಲಿ ಅಹೋಮ್ ರಾಜಮನೆತನದ ಲಾಂಛನ ಇದೆ ನೋಡಿ, ಇದು ಗಮನಿಸಿ. 1228ರಲ್ಲಿ ಇವರು ಸ್ವತಂತ್ರ ರಾಜ್ಯವನ್ನು ಸ್ಥಾಪಿಸಿಕೊಂಡರು. ಸುಕಫ ಇದರ ಸ್ಥಾಪಕ. ಸುಕಫನನು ಅಹೋಮ್ ರಾಜಮನೆತನದ ಸ್ಥಾಪಕ. ಚೆರಾಯ್‌ಡಾಯ್ ಇವರ ಮೊದಲ ರಾಜಧಾನಿ. ಚೆರಾಯ್‌ಡಾಯ್ ಅನ್ನೋದು ಇವರ ಮೊದಲ ರಾಜಧಾನಿಯಾಗಿತ್ತು. ಇವರು ದೆಹಲಿ ಸುಲ್ತಾನರಾದ ಖಿಲ್ಜಿಗಳು, ಲೋಧಿಗಳು ಮತ್ತು ಬಂಗಾಳದ ಸುಲ್ತಾನರ ದಾಳಿಗಳನ್ನು ಹಿಮ್ಮೆಟ್ಟಿಸಿದರು. ಮೊಘಲ್ ದೊರೆ ಔರಂಗಜೇಬನು ಅಹೋಮ್ ರಾಜ್ಯವನ್ನು ವಶಪಡಿಸಿಕೊಳ್ಳಬೇಕೆಂದು ಹೊಂಚು ಹಾಕಿದನು. ಅವನ ಸೇನೆಯು ಮೊದಲು ಬಂಗಾಳದ ಮೇಲೆ ಮುತ್ತಿಗೆ ಹಾಕಿ ಅದನ್ನು ವಶಪಡಿಸಿಕೊಂಡು ನಂತರ ಬ್ರಹ್ಮಪುತ್ರ ನದಿಯ ಉದ್ದಕ್ಕೆ ಸಾಗಿ ಅಹೋಮ್ ರಾಜ್ಯವನ್ನು ತಲುಪಿತು. ಈ ಭೀಕರ ಯುದ್ಧದಿಂದಾಗಿ ಅಹೋಮ್ ಸಾಮ್ರಾಜ್ಯವು ತನ್ನ ಬಹುದೊಡ್ಡ ಭೂಭಾಗವನ್ನು ಕಳೆದುಕೊಳ್ಳಬೇಕಾಯಿತು. ಔರಂಗಜೇಬ ಎಲ್ಲದನ್ನು ಅಹೋಮ್ ರಾಜ್ಯ ಮನೆತನದ ಸಾಮ್ರಾಜ್ಯವನ್ನು, ಭೂಭಾಗವನ್ನು ವಶಪಡಿಸ್ಕೋತಾನೆ. ಅಹೋಮ್ ರಾಜನಾದ ಜಯಧ್ವಜ ಸಿಂಗನು ಅತ್ಯಂತ ಅಪಮಾನಕರವಾದ ಒಪ್ಪಂದಕ್ಕೆ ಬರಬೇಕಾಯಿತು. ಈಶಾನ್ಯ ಭಾಗದ ಅಹೋಮ್ ಸಾಮ್ರಾಜ್ಯನ ಗಮನಿಸಿ. ಈ ಮ್ಯಾಪಲ್ಲಿ ಹೇಗಿದೆ ಅಂತ. ಅಹೋಮ್ ಸಾಮ್ರಾಜ್ಯದ ನೆರೆಹೊರೆಯ ದೇಶಗಳು ಟಿಬೆಟ್ ಇದೆ, ಭೂತಾನ್ ಇದೆ, ಗಾರೋ ಇದೆ, ಮಣಿಪುರ ರಾಜ್ಯ ಇದೆ, ಮ್ಯಾನ್ಮಾರ್ ಇದೆ. ಇಷ್ಟೆಲ್ಲ ಭೂಭಾಗಗಳನ್ನು ಅಹೋಮ್ ಸಾಮ್ರಾಜ್ಯ ಒಳಗೊಂಡಿತ್ತು. ಜಯಧ್ವಜನ ಮರಣಾನಂತರ ಚಕ್ರಧ್ವಜ ಸಿಂಗನು ಅಹೋಮ್ ರಾಜ್ಯದ ಅರಸನಾದನು. ಲಚಿತ್ ಎಂಬುವನು ಅವನ ಮುಖ್ಯ ಸೇನಾಪತಿಯಾಗಿದ್ದನು. ಈ ಹುದ್ದೆಗೆ ಬೋರ್ಪುಕನ್ ಎಂದು ಹೆಸರು. ಅಂದಿನಿಂದ ಲಚಿತ್ ಲಚಿತ್ ಬೋರ್ಪುಕನ್ ಆದನು. ಅವನು ಅಹೋಮ್ ಸೈನ್ಯವನ್ನು ಬಲಪಡಿಸಿದ್ದಲ್ಲದೆ ಶಸ್ತ್ರಾಸ್ತ್ರಗಳನ್ನು ಆಧುನೀಕರಣಗೊಳಿಸಿದನು. ಮೊಘಲರನ್ನು ಅಹೋಮಿ ನೆಲದಿಂದ ಓಡಿಸಬೇಕೆಂದು ಮೊದಲು ಇಟುಕುಲಿ ಕೋಟೆಯನ್ನು ವಶಪಡಿಸಿಕೊಂಡನು. ಆ ಕೋಟೆಗೆ ಮುತ್ತಿಗೆ ಹಾಕಿಸಿ ಅಲ್ಲಿದ್ದ ಮೊಘಲ್ ಅಧಿಕಾರಿಯನ್ನು ಮತ್ತು ಸೈನಿಕರನ್ನು ಓಡಿಸಿದನು. ಹೀಗೆ ಗುವಾಹಟಿಯು ಅಹೋಮ್ ರಾಜ್ಯಕ್ಕೆ ಮರಳಿ ಬಂದಿತು. ಗುವಾಹಟಿ ಈಗ ಅಸ್ಸಾಂ ರಾಜ್ಯದಲ್ಲಿದೆ.
ಇವನೇ ನೋಡಿ ಚಿತ್ರದಲ್ಲಿರೋನು ವೀರಯೋಧ ಲಚಿತ್ತು. ಅಲ್ಬೋಯ್ ಕಾಳಗ ಅಂದ್ರೆ ಅಲ್ಬೋಯ್ ಯುದ್ಧ ಅಥವಾ ಅಲ್ಬೋಯ್ ವಾರ್. ಈ ನಂತರದಲ್ಲಿ ಅಲ್ಬೋಯ್ ಮೈದಾನದಲ್ಲಿ ಮೊಘಲ್ ಮತ್ತು ಅಹೋಮ್ ಸೇನೆಗಳ ನಡುವೆ ಭೀಕರ ಕಾಳಗ ನಡೆಯಿತು. ಭೀಕರವಾದ ಯುದ್ಧ ನಡೀತದೆ. ಈ ಕಾಳಗದಲ್ಲಿ ಅಹೋಮ್ ಗೆಲುವನ್ನು ಸಾಧಿಸಿದರೂ ಸಾಕಷ್ಟು ಸೈನಿಕರನ್ನು ಕಳೆದುಕೊಳ್ಬೇಕಾಗ್ತದೆ. ಅಹೋಮ್ಗೆ ಗೆಲುವಾಗುತ್ತೆ, ಆದರೆ ಅಹೋಮ್ ಸೈನಿಕರನ್ನ ಕಳೆದುಕೊಳ್ಬೇಕಾಯ್ತು. ಅಂದ್ರೆ ಯುದ್ಧದಲ್ಲಿ ಗಾಯಾಳುಗಳಾದ ವೀರಮರಣವನ್ನು ಹೊಂದ್ತಾರೆ. ಸರಾಯ್ಘಾಟ್ ಸಂಗ್ರಾಮ, ಸರಾಯ್ಘಾಟ್ ಯುದ್ಧ. 1670ರಲ್ಲಿ ಚಕ್ರಧ್ವಜ ಸಿಂಗನು ತೀರಿಕೊಂಡ ಬಳಿಕ ಉದಯಾದಿತ್ಯ ಸಿಂಗನು ಅಧಿಕಾರ ವಹಿಸಿಕೊಂಡನು. ಇವನೂ ಸಹ ಮೊಘಲರ ಆಕ್ರಮಣವನ್ನು ಎದುರಿಸಬೇಕಾಯಿತು. 1671ರಲ್ಲಿ ಸರಾಯ್ಘಾಟ್ ಎಂಬಲ್ಲಿ ಮೊಘಲ್ ಮತ್ತು ಅಹೋಮ್ ಸೈನ್ಯಗಳು ಎದುರಾದವು. ಬ್ರಹ್ಮಪುತ್ರ ನದಿಯ ಮೇಲೆ ನಡೆದ ಈ ನೌಕಾಯುದ್ಧದಲ್ಲಿ, ಅಂದರೆ ಜಲಯುದ್ಧ, ಸಮುದ್ರದಲ್ಲಿ ಯುದ್ಧ ನಡೀತದೆ, ನೌಕಾಯುದ್ಧವನ್ನು ಹಡಗುಗಳ ಮುಖಾಂತರ ಯುದ್ಧವನ್ನು ಮಾಡ್ತಾರೆ. ಈ ನೌಕಾಯುದ್ಧದಲ್ಲಿ ಅಹೋಮ್ ಸೇನೆಯು ಪ್ರಬಲರಾದ ಮೊಘಲ್ ಸೇನೆಯ ಮೇಲೆ ಗೆಲುವನ್ನು ಸಾಧಿಸಿತು. ಈ ಯುದ್ಧವು ಮುಗಿದ ವರ್ಷದಲ್ಲಿಯೇ ಲಚಿತ್ ತೀವ್ರ ಅನಾರೋಗ್ಯದಿಂದ ತೀರಿಕೊಂಡನು. ಕೊನೆಯ ಅಹೋಮ್ ಮೊಘಲ್ ಯುದ್ಧ. ಅಹೋಮ್ ಮೊಘಲರ ಕೊನೆಯ ಯುದ್ಧವು 1682ರಲ್ಲಿ ನಡೆಯಿತು. ಆಗ ಗದಾಧರ ಸಿಂಗನು ರಾಜನಾಗಿದ್ದನು. ಮೊಘಲರ ಸೇನೆಯನ್ನು ಅತ್ಯಂತ ಯಶಸ್ವಿಯಾಗಿ ಸೋಲಿಸಿ ಓಡಿಸಿದ ಗದಾಧರ ಸಿಂಗ ಮೊಘಲರ ವಶದಲ್ಲಿದ್ದ ಎಲ್ಲ ಅಹೋಮ್ ಪ್ರಾಂತ್ಯಗಳನ್ನು ತನ್ನ ಕೈಗೆ ತೆಗೆದುಕೊಂಡು ಕಾಮರೂಪವನ್ನು ಗೆದ್ದುಕೊಂಡನು. ಕಾಮರೂಪ ಅಸ್ಸಾಂನಲ್ಲಿ ಬರ್ತದೆ. ಮಾತ್ರವಲ್ಲ, ಮೊಘಲರನ್ನು ಬ್ರಹ್ಮಪುತ್ರದ ಎಲ್ಲ ಭೂಭಾಗಗಳಿಂದ ಓಡಿಸಿ ಮಾನಸ ನದಿಯವರೆಗೆ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ಅಹೋಮ್ ರಾಜರು ಒಟ್ಟು 6 ಸ್ಥಳಗಳನ್ನು ತಮ್ಮ ರಾಜಧಾನಿಯಾಗಿ ಕಾಲಕಾಲಕ್ಕೆ ಅಭಿವೃದ್ಧಿಪಡಿಸುತ್ತಾ ಬಂದರು. ಭಾರತದ ಇಡೀ ಈಶಾನ್ಯ ಭಾಗವನ್ನು ಒಂದುಗೂಡಿಸಿ ಆಳಿದ್ದು ಇವರ ಸಾಧನೆಯಾಗಿದೆ. ಮೊಘಲರಿಗೆ ಅಹೋಮ್ ರಾಜರು ದಶಕಗಳ ಉದ್ದಕ್ಕೂ ಪ್ರಬಲ ಪ್ರತಿರೋಧ ಒಡ್ಡುತ್ತಲೇ ಅವರನ್ನು 17 ಚಿಕ್ಕ ದೊಡ್ಡ ಯುದ್ಧಗಳಲ್ಲಿ ಸೋಲಿಸಿದರು. 1228ರಲ್ಲಿ ಸ್ಥಾಪನೆಯಾದ ಈ ಸಾಮ್ರಾಜ್ಯವು 598 ವರ್ಷಗಳ ದೀರ್ಘಾಡಳಿತವನ್ನು ನಡೆಸಿ 1876ರಲ್ಲಿ ಕೊನೆಗೊಂಡಿತು. ಎಲ್ಲರಿಗೂ ಸಹ ಅಹೋಮ್ ರಾಜಮನೆತನದ ಇತಿಹಾಸವನ್ನು ಆಲಿಸಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.